ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳ ಪಕ್ಷದ ವತಿಯಿಂದ ಬಿಜೆಪಿ ಮತ್ತು ಜೆಡಿಎಸ್ ರೈತ ಮೋರ್ಚಾ ಹಾಗೂ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಣೆಬೆನ್ನೂರು ಹಾಗೂ ತಾಲೂಕಿನ ವಿವಿಧ ರೈತ ಸಂಘದ ವತಿಯಿಂದ ಮೆಕ್ಕೆಜೋಳ ರು ಎರಡ್ ಸಾವಿರದ ಐದುನೂರು, ಭತ್ತ ಎರಡೂವರೆ ಸಾವಿರ, ಕಬ್ಬಿಗೆ ಮೂರುವರೆ ಸಾವಿರ ಬೆಂಬಲ ಬೆಲೆ.
ಅಧ್ಯಕ್ಷರಾಗಿರ್ತಕ್ಕಂಥ ಮಂಜಣ್ಣ ಕಾಟಿ ಅವರು ಮಾತನಾಡಕ್ ಬಂದರು. ಅಧ್ಯಕ್ಷ ಭಾಷಣ ಲಾಸ್ಟ್. ಭಾರತ್ ಮಾತಾ ಕಿ ಭಾರತ್. ಜೆಡಿಎಸ್ ಮತ್ತು ಹಲವಾರು ರೈತ ಸಂಘಟನೆಗಳ ಒಕ್ಕೂಟದಿಂದ ಇವತ್ತಿನ ದಿವಸ ಬೆಂಬಲ ಬೆಲೆ ಖರೀದಿ ಕೇಂದ್ರ ತೆರೆಯುವ ಒಂದು ಉಗ್ರ ಹೋರಾಟಕ್ಕೆ ಆಗಿರ್ತಕ್ಕಂಥ ಮಾಜಿ ಶಾಸಕರು ಅರುಣ್ ಕುಮಾರ್ ಪೂಜಾರ್ ಅವರು ಹಾಗೂ ಜೆಡಿಎಸ್ ಜಿಲ್ಲಾಧ್ಯಕ್ಷರಾದಂತ ಮಂಜಣ್ಣ ಗೌಶೋನವರು ಹಾಗೂ ಭಾರತೀಯ ಜನತಾ, ಏನಾದ್ರೂ ನಾವು ನೆಮ್ಮದಿಯಿಂದ ಇರ್ಬೇಕಂದ್ರ ರೈತ ನೆಮ್ಮದಿಯಿಂದ ಮಾತ್ರ ನಾವು ನೆಮ್ಮದಿಯಿಂದ ಇರಕ್ ಸಾಧ್ಯ. ಅವ್ರಿಗೆ ಸರ್ಕಾರ ಮಾಡ್ಲಿಕ್ಕೆ ನಮ್ದೇನು ತೊಂದ್ರೆ ಇಲ್ಲ. ಇನ್ನ ಹಲವಾರು ಬಿಟ್ಟಿ ಬಾಕಿಗಳನ್ನ ನೆಮ್ಮದಿಯಾಗಿ ಜೀವನ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಇವತ್ತು ನಮ್ಮ ರೈತ ನೆಮ್ಮದಿಯಾಗಿದ್ರೆ ನಾವೆಲ್ಲರೂ ನೆಮ್ಮದಿಯಾಗಿರ್ತೇವೆ ಇರ್ತೇವೆ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ನಾವು ಅವಕಾಶ ಮಾಡಿಕೊಟ್ಟಂತ ಹಲವಾರು ಮುಖಂಡರಿಗೆ ಒಂದೇ
ಹಾಕಿದ್ರೆ ಪರವಾಗಿಲ್ಲ, ಇಲ್ಲಿ ಉಗ್ರ ಹೋರಾಟಕತೆ ಅಂತ ಹೇಳಿ ತಾಲೂಕಿನ ದಂಡಾಧಿಕಾರಿಗಳಿದ್ರೆ ತಾವು ತಾವು ಸರ್ಕಾರಕ್ಕೆ ವಸ್ತುಸ್ಥಿತಿಯನ್ನ ತಿಳಿಸಿ ದಯವಿಟ್ಟು ನಮ್ಮ ರೈತರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಆಗ್ಲಿ ಅಂತಕ್ಕಂಥದ್ದನ್ನ ವಿನಂತಿಯನ್ನ ತಾಲೂಕು ದಂಡಾಧಿಕಾರಿಗಳಿಗೆ ನಾ ಮಾಡ್ತೇನೆ. ತಮ್ದೊಂದು ಲೆಟರ್ ಮಾಡಿದ್ರೆ ಅಡ್ಡಿಲ್ಲ, ಇಲ್ಲಿ ವಾಸ್ತವ ಸ್ಥಿತಿಯನ್ನ ದಯವಿಟ್ಟು.
ಈ ದಿನ ಭಾರತೀಯ ಜನತಾ ಪಾರ್ಟಿ ರಾಣೆಬೆನ್ನೂರು ಹಾಗೂ ಜಿಲ್ಲಾಧ್ಯಕ್ಷರು ಕರ್ನಾಟಕ ಪ್ರದೇಶದ ಜನತಾದಳ ಜಾತ್ಯತೀತರವರು ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ. ಮನವಿಯಲ್ಲಿ ಮೆಕ್ಕೆ ಮೆಕ್ಕೆಜೋಳಕ್ಕೆ ಎರಡ್ ಸಾವಿರ ರೂಪಾಯಿ ಐದುನೂರು ಎರಡ್ ಸಾವಿರದ.